ನಮಸ್ತೆ ಎಲ್ಲರಿಗೂ ನಾಗರಪಂಚಮಿ ಹಬ್ಬದ ಶುಭಾಶಯಗಳು. ಇಲ್ಲಿ ನಾನು ತುಂಬ ಈಸಿಯಾಗಿ ಮಾಡುವಂಥ ಒಂದು ಉಂಡೆಯನ್ನು ಹೇಗೆ ಮಾಡಬಹುದು ಅಂತ ತೋರಿಸ್ತೀನಿ. ಎಷ್ಟೊಂದು ಜನ ನಾಗರಪಂಚಮಿ ಹಬ್ಬಕ್ಕೆ ಕೆಲವು ಕಡೆ ತಂಬಿಟ್ಟಿನ ಉಂಡೆ, ಚಿಗುಳಿ ಉಂಡೆ ಎಲ್ಲ ಮಾಡ್ತಾರೆ. ಕೆಲವರು ಅವರಿಗೆ ಏನು ಅನುಕೂಲ ಇರುತ್ತೋ ಅಂಥ ಉಂಡೆಯನ್ನು ಮಾಡ್ತಾರೆ. ಇದು ಭತ್ತದಿಂದ ಮಾಡಿರುವಂಥ ಅರಳು. ಅದಕ್ಕೆ ಕೆಲವರು ಹೊದ್ಲು ಅಂತಲೂ ಕರೀತಾರೆ. ನಾವೆಲ್ಲ ಹೆಚ್ಚಾಗಿ ಇದಕ್ಕೆ ಹೊದ್ಲು ಅಂತಲೇ ಹೇಳ್ತೀವಿ. ಇದರಲ್ಲಿ ಈ ರೀತಿ ಒಂದೊಂದು ಭತ್ತಗಳಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ನಂತರ ಇದನ್ನು ಹುರಿಬೇಕಾಗತ್ತೆ. ಹಾಗೆಯೇ ಅದನ್ನು ಪೌಡ್ರ್ ಮಾಡೋಕ್ಕೆ ಬರಲ್ಲ, ಅದಕ್ಕಾಗಿ ಸ್ವಲ್ಪ ಹುರಿಬೇಕು. ತುಂಬ ಹುರಿಯೋದು ಬೇಡ. ಇದನ್ನು ನಾನು ಸ್ವಲ್ಪ ಪೌಡ್ರ್ ಮಾಡ್ತೀನಿ. ಒಂದು ಸಲ ಮಾತ್ರ ನಾವು ಮಿಕ್ಸಿ ಆನ್ ಮಾಡಿ ಆಫ್ ಮಾಡಬೇಕು ಅಷ್ಟೇ. ತುಂಬ ಪೌಡ್ರ್ ಆದರೆ ಚೆನ್ನಾಗಾಗಲ್ಲ, ಈ ರೀತಿಯಾಗಿರಬೇಕು. ಆಮೇಲೆ ಒಂದು ಅರ್ಧ ಕೊಬ್ಬರಿಯನ್ನು ತಗೋತೀನಿ, ತುರ್ಕೋತೀನಿ ಇದನ್ನು. ಆಮೇಲೆ ಒಂದು ದಪ್ಪ ಪಾತ್ರೆಯಲ್ಲಿ ಬೆಲ್ಲವನ್ನು ಹಾಕ್ತೀನಿ. ತುಂಬ ಬೆಲ್ಲವನ್ನು ಹಾಕಬಾರ್ದು. ಒಂದು 100 ಗ್ರಾಮಷ್ಟು ನಾನು ಹೊದಲನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಟೋಟಲ್ ಆಗಿ 200 ಗ್ರಾಮಷ್ಟು ಬೆಲ್ಲವನ್ನು ಮಾತ್ರ ಹಾಕಿದ್ದೀನಿ. 200ರಿಂದ 250 ಗ್ರಾಮ್ ಬೆಲ್ಲ ಇದೆ ಇದರಲ್ಲಿ ಅಷ್ಟೇ. ಇದಕ್ಕೆ ಸಣ್ಣ ಕಪ್ಪಲ್ಲಿ ಒಂದು ಕಾಲು ಕಪ್ಪಷ್ಟು ಮಾತ್ರ ನೀರು ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿದಾಗ ಬೇಗ ಪಾಕ ಬರುತ್ತೆ. ಜಾಸ್ತಿ ನೀರು ಹಾಕಿದರೆ ಪಾಕ ಬರೋದು ಲೇಟ್ ಆಗುತ್ತೆ. ಯಾವುದೇ ಬೆಲ್ಲ ಹಾಕಿದರೂ ಸ್ವಲ್ಪನೇ ನೀರು ಹಾಕಬೇಕು. ಒಮ್ಮೆ ಸಕ್ಕರೆ ಹಾಕಿ ಮಾಡ್ತೀರಾ ಅಂದರೆ ಸಕ್ಕರೆಗೂ ಸ್ವಲ್ಪನೇ ನೀರು ಹಾಕಿದರೆ ಬೇಗ ಪಾಕ ಬರುತ್ತೆ. ಸಕ್ಕರೆ ಕರಗಿದರೆ ಸಾಕಾಗತ್ತೆ. ಈ ಉಂಡೆ ಮಾಡೋದು ತುಂಬ ಸುಲಭ. ಫಸ್ಟ್ ಟೈಮ್ ಏನಾದರೂ ಉಂಡೆ ಮಾಡ್ತಿದ್ದೀರಾ ಅಂದರೆ ಈ ರೀತಿ ಸರಿಯಾದ ಅಳತೆಯಲ್ಲಿ ಮಾಡಿದಾಗ ಕರೆಕ್ಟಾಗಿ ಬರುತ್ತೆ. ಮೊದಲು ನಾವು ಬೆಲ್ಲವನ್ನು ಕಡಿಮೆನೇ ಹಾಕಬೇಕು. ನಮಗೆ ಮತ್ತೆ ಉಂಡೆ ಕಟ್ಟಲಿಕ್ಕೆ ಬರಲಿಲ್ಲ ಅಂದರೆ ಸ್ವಲ್ಪ ಬೇಕಾದರೆ ಪಾಕವನ್ನು ಮಾಡಿ ಹಾಕ್ಕೊಂಡು ಉಂಡೆ ಮಾಡಬೇಕು. ಪಾಕ ಬಂದ ನಂತರ ನಾವು ಈ ರೀತಿಯಾಗಿ ನೋಡಬೇಕು. ಒಂದು ತಟ್ಟೆಯಲ್ಲಿ ನೀರಿಟ್ಟುಕೊಂಡು ಅದು ಉಂಡೆ ಮಾಡಲಿಕ್ಕೆ ಬರಬೇಕು. ಈ ರೀತಿಯಾಗಿ ಉಂಡೆ ಮಾಡಲಿಕ್ಕೆ ಬರಬೇಕು. ಇನ್ನೊಂದು ಚೂರು ಬರಬೇಕು. ಸ್ವಲ್ಪ ಗಟ್ಟಿ ಆದ ನಂತರ ನಾವು ಗ್ಯಾಸ್ ಆಫ್ ಮಾಡಬೇಕು. ಈಗ ಆಗ್ತಾ ಇದೆ ನೋಡಿ. ಇನ್ನೊಂದು ಟೈಮ್ ನಾನು ನೋಡ್ತಾ ಇದ್ದೀನಿ, ಇದೆಷ್ಟು ಕರೆಕ್ಟಾಗಿ ಬರ್ತಾ ಇದೆ, ಬಂದಿದೆ. ಈಗ ನಾನು ಮಾಡಿಟ್ಟುಕೊಂಡಂಥ ಕಾಯಿ ತುರಿಯನ್ನು ಹಾಕ್ತೀನಿ. ತಕ್ಷಣ ನಾವು ಗ್ಯಾಸನ್ನು ಆಫ್ ಮಾಡಬೇಕು. ಪಾಕ ಬರುವ ಟೈಮಲ್ಲಿ ಗ್ಯಾಸನ್ನು ಸಣ್ಣ ಉರಿಲೇ ಇಡಬೇಕು. ಹಾಗೆಯೇ ಮಾಡಿಟ್ಕೊಂಡಂಥ ಹೊದ್ಲು ಪೌಡ್ರನ್ನು ಹಾಕ್ತೀನಿ, ಏಲಕ್ಕಿ ಪೌಡ್ರನ್ನು ಹಾಕ್ತೀನಿ. ಏಲಕ್ಕಿ ಇಲ್ಲ ಅಂದರೆ ಲವಂಗದ ಪೌಡ್ರು ಹಾಕ್ಬೋದು. ಬಿಸಿ ಇರುವಾಗಲೇ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಇದಕ್ಕೆ ನಾವು ಬಿಳಿ ಎಳ್ಳನ್ನು ಹಾಕ್ಬೋದು, ಎಳ್ಳನ್ನು ಹುರಿದು ಹಾಕ್ಬೋದು, ಆಮೇಲೆ ಶೇಂಗಾ ಹಾಕ್ಬೋದು, ಏನು ಬೇಕಾದರೂ ಹಾಕ್ಬೋದು. ಯಾವುದೇ ಹಾಕೋದಾದರೂ ಚೆನ್ನಾಗಿ ಹುರಿದು ಕ್ಲೀನ್ ಮಾಡಿ ಹಾಕಬೇಕು. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪುತ್ತೆ. ಹಾಗೆಯೇ ಇನ್ನೂ ತುಂಬ ನಾನು ನನ್ನ ಗಾರ್ಡನ್ ವೀಡಿಯೋಸ್ ಹಾಕಿದ್ದೀನಿ, ಕೆಲವು ಅಡುಗೆ ರೆಸಿಪಿಗಳನ್ನು ಹಾಕಿದ್ದೀನಿ. ಇನ್ನೂ ನೋಡಿಲ್ಲ ಅಂದರೆ ನನ್ನ ಚಾನಲ್ಗೆ ಹೋಗಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ಸರಿಯಾಗಿ ಮಿಕ್ಸ್ ಆಗಿದೆ. ಇದು ಪೂರ್ತಿಯಾಗಿ ತಣ್ಣಗಾದರೂ ನಮಗೆ ಉಂಡೆ ಮಾಡಲಿಕ್ಕೆ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿದರೂ ತುಂಬ ಚೆನ್ನಾಗಾಗುತ್ತೆ. ನಾನು ಸಿಂಪಲ್ಲಾಗಿ ಮಾಡಬೇಕು ಅಂತಲೇ ಮಾಡಿದ್ದೀನಿ. ಇದೇ ರೀತಿ ಮಂಡಕ್ಕಿಯನ್ನು ಉಂಡೆ ಮಾಡಬಹುದು. ಆಮೇಲೆ ಅವಲಕ್ಕಿ ಸಹ ಇದೇ ರೀತಿ ಹುರಿದು ಸ್ವಲ್ಪ ಪೌಡ್ರ್ ಮಾಡಿ ಇದೇ ರೀತಿಯಾಗಿ ಉಂಡೆ ಮಾಡಲಿಕ್ಕೂ ಬರುತ್ತೆ, ತುಂಬ ಚೆನ್ನಾಗತ್ತೆ. ಆದರೆ ಎಲ್ಲಕ್ಕಿಂತ ಅವು ಮೂರಲ್ಲಿ ಇದೇ ಚೆನ್ನಾಗಾಗತ್ತೆ ಅನಿಸುತ್ತೆ ನನಗೆ. ತುಂಬ ಈಸಿಯಾಗಿ ಮಾಡ್ಬೋದು. ಆದರೆ ಹೊತ್ತಲು ತುಂಬ ಇದೆ ಅಂತ ನಾವು ತುಂಬ ಬೆಲ್ಲ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಅದು. ಆದ್ದರಿಂದ ನಾವು ಅಳತೆ ಪ್ರಕಾರ ಮಾಡಿದಾಗ ಮಾತ್ರ ಕರೆಕ್ಟ್ ಬರುತ್ತೆ. ಮಾಡುವಂಥ ಉಂಡೆ ಜೊತೆಗೆ ಇದನ್ನು ಸಹ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಇಲ್ಲಿವರೆಗೆ ನಮಗೆ ಸಪೋರ್ಟ್ ಮಾಡುವಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಬೇರೆ ಥರದ ಉಂಡೆಯನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ನಾಗರಪಂಚಮಿ ಹಬ್ಬದ ಶುಭಾಶಯಗಳು. ಈವರೆಗೆ ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.